ಸ್ವಲ್ಪ.
ಏನಾಯ್ತು, ಹೊಸೋಗೈತಿ ನಿಮ್ಗೆ? ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಎರಡು ದಿವಸದಿಂದ ಲಾಗ್ ಐತಿ ನೋಡ್ರಿ. ಮಂಗಳವಾರ ಮತ್ತು ಬುಧವಾರದ ಲಾಗ್ ಐತಿ. ಲಾಗ್ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಿಬಿಟ್ರೆ ಇನ್ನಷ್ಟು ಜಾಸ್ತಿ ಖುಷಿ ಆಗುತ್ತೆ. ಹಂಗಾಗಿ ಇದು ಮಂಗಳವಾರ ಬೆಳಗ್ಗೆ ನೋಡ್ರಿ, ಟೈಮ್ ಐದು ಗಂಟೆ ಆಗಿತ್ತ. ಬೆಳಗ್ಗೆ ಎದ್ದು ಫಸ್ಟಿಗೆ ಮುಖ ತಕ್ಕೊಂಡು ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ಯೋಗ ಸ್ಟಾರ್ಟ್ ಮಾಡಿದ್ದೀನಿ ರೀ. ಒಂದು ಹದಿನೈದು ಇಪ್ಪತ್ತು ದಿವಸ ಆಯಿತು ಸರಿಯಾಗಿ ಯೋಗಾನೇ ಮಾಡಿಲ್ಲ. ಅಂದರೆ ಹಬ್ಬ ಮತ್ತು ಸ್ವಲ್ಪ ಹುಷಾರಿಲ್ದಂಗೆ ಆಯ್ತಲ್ಲ, ಹಾಗಾಗಿ ಹದಿನೈದು ದಿವಸ ಮ್ಯಾಲನ ಆಯಿತು ಸರಿಯಾಗಿ ಯೋಗಾನೂ ಮಾಡೋಕ್ಕಾಗಿದ್ದಿಲ್ಲ. ಇವತ್ತು ಮತ್ತೆ ಜಲ್ದಿ ಎದ್ಬಿಟ್ಟು ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಬೆಳಗ್ಗೆ ಎದ್ದು ಯೋಗ ಮಾಡಿಬಿಟ್ರೆ ಫುಲ್ ಡೇ ಫ್ರೆಶ್ ಅನ್ಸುತ್ತೆ, ಸುಸ್ತೂ ಆಗಂಗಿಲ್ಲ. ಹಾಗಾಗಿ ಬೆಳಗ್ಗೆ ಒಂದು ಅರ್ಧ ತಾಸಾದ್ರೂ ಯೋಗ ಮಾಡೋದು ಭಾಳ ಬೆಸ್ಟ್ ನೋಡ್ರಿ. ಮತ್ತು ಫಿಟ್ನೆಸ್ ಇರ್ತೈತೆ ಮನುಷ್ಯ, ಮತ್ತು ಸುಸ್ತೂ ಆಗಂಗಿಲ್ಲ ರೀ. ಮತ್ತು ಕೆಲಸ ಮಾಡ್ಬೇಕಾದ್ರೆ ಸುಸ್ತಾಗೋದು, ಮತ್ತು ಏನಪ್ಪ ಕೆಲಸ ಮಾಡ್ಬೇಕಂತೇಳಿ ಒಂಥರ ಬ್ಯಾಸ್ರ ಅಂತ ಬರ್ತಾ ಇರ್ತೈತಲ್ಲ. ಹಂಗಾಗಿ ಬೆಳಗ್ಗೆ ಜಲ್ದಿ ಎದ್ಬಿಟ್ರೆ ಮತ್ತು ಯೋಗ ಮಾಡಿಬಿಟ್ರೆ ಅಂತೂ ಅದು ಆ ಥರ ಆಗಂಗಿಲ್ಲ ರೀ. ನೀವು ಬೇಕಂದ್ರೆ ಒಂದ್ಸಲ ಟ್ರೈ ಮಾಡಿರಿ. ಬೆಳಗ್ಗೆ ಬೇಗ ಏಳೋದು ರೂಢಿ ಮಾಡ್ಕೊಂಡ್ಬಿಟ್ರೆ ಬೆಸ್ಟ್ ಆಗುತ್ತೆ, ಮತ್ತು ಒಂಥರ ಮೈಂಡು ಫ್ರೆಶ್ ಇರುತ್ತೆ. ಬೆಳಗ್ಗೆ ಎದ್ದು ಯೋಗ ಎಲ್ಲ ಮುಗಿಸಿ, ಮನೆ ಕೆಲಸ ಎಲ್ಲ ಮುಗಿಸಿ, ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ನಾಷ್ಟಕ್ಕೆ ಅವಲಕ್ಕಿ ಮಾಡೋಣಂತ ಅವಲಕ್ಕಿನೂ ತೊಯ್ಸಿಡಾಕಂತೀನಿ. ಬೆಳಗ್ಗೆ ಎದ್ದ ಕೂಡಲೇ ಇದೊಂದು ತಲೆ ಬಿಸಿ ನೋಡ್ರಿ, ಏನು ಮಾಡ್ಬೇಕಂತಲೇ ಗೊತ್ತಾಗಂಗಿಲ್ಲ. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾ ಇರ್ತಾರೆ. ನಮ್ಮ ತನಂದಂತೂ ಭಾಳ ಕಿರಿಕಿರಿ, ಅದು ಬೇಡ ಇದು ಬೇಡ ಅಂತ ಅಂತ ಇರ್ತಾಳು. ಮತ್ತು ನೆಗಡಿ ಮತ್ತು ಕೆಮ್ಮ ಇದ್ದಾಗ ಏನೈತಲ್ರಿ, ಬೆಳಿಗ್ಗೆ ಒಂದು ಎಸಳಷ್ಟು ಖಾಲಿ ಹೊಟ್ಟೆ ಒಳಗೆ ರೀ ಬೆಳ್ಳುಳ್ಳಿ ತಿನ್ನಬೇಕು. ಅಂದ್ರೆ ಕೆಮ್ಮು ಬರಂಗಿಲ್ಲ. ಅಂದ್ರೆ ನೆಗಡಿ ಬಂದಾಗ ಏನಾಗುತ್ತಲ್ಲ, ಒಣ ಕೆಮ್ಮು ಸ್ಟಾರ್ಟ್ ಆಗ್ಬಿಡುತ್ತೆ ಏನಾದರೂ ಸ್ವಲ್ಪ ಹಾಲು ಮತ್ತು ಮೊಸರು ತಿಂದಾಗ. ಅವಾಗ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆ ಒಳಗೆ ಒಂದು ಎಸಳಷ್ಟು ಬೆಳ್ಳುಳ್ಳಿ ತಿಂದ್ಬಿಟ್ರೆ ಅದು ಕೆಮ್ಮು ಬರಂಗಿಲ್ಲ ರೀ. ಅಂದ್ರೆ ಕೆಮ್ಮು ಇದ್ರೂ ಕಮ್ಮಿ ಆಗುತ್ತೆ. ಅದು ಅಂತೂ ಭಾಳ ಬೆಸ್ಟ್ ರೀ. ಅಂದ್ರೆ ನಾನು ಅದೇ ರೀತಿ ಫಾಲೋ ಮಾಡೋದು, ಹಾಗಾಗಿ ನಿಮಗೂ ಯೂಸ್ ಆಗ್ಬೋದು ಅಂತೇಳಿ ಹೇಳಿದ್ದೆ ಅಷ್ಟೇ ರೀ. ಈಗಿದ್ರೆ ಒಂದು ಎಸಳಷ್ಟು ಬೆಳ್ಳುಳ್ಳಿ ತಿಂದ್ಬಿಟ್ಟು ಇನ್ನು ಕಷಾಯ ರೆಡಿ ಮಾಡಾಕಂತೀನಿ ನೋಡ್ರಿ. ಅಂದರೆ ಈಗ ಏನಂತಾರೆ, ಕೆಮ್ಮು ನೆಗಡಿ ಇದ್ದಾಗ ಬೆಳಗ್ಗೆ ಸ್ವಲ್ಪ ಕಷಾಯ ಕುಡಿಯೋದು ಭಾಳ ಬೆಸ್ಟ್ ರೀ. ಅಂದ್ರೆ ಬೆಳಗ್ಗೆ ಎದ್ದು ಹಾಲು ಹಾಕಿ ಟೀ ಮಾಡ್ಕೊಂಡು ಕುಡಿಯೋಕ್ಕಿಂತ ಈ ರೀತಿ ಕಷಾಯ ಮಾಡಿ ಕುಡಿದ್ಬಿಟ್ರೆ ಜಲ್ದಿನೂ ಆರಾಮಾಗುತ್ತೆ. ಜಾಸ್ತಿ ಟ್ಯಾಬ್ಲೆಟ್ ತೊಗೊಳಕ್ಕಿಂತ ಈ ರೀತಿ ಕಷಾಯ ಮತ್ತು ಬೆಳ್ಳುಳ್ಳಿ ತಿಂದು ಜಲ್ದಿ ಆರಾಮ ಮಾಡ್ಕೋದು ಬೆಸ್ಟ್ ನೋಡ್ರಿ. ನಾನಂತೂ ಒಂದು ಎರಡೇ ದಿವಸ ಟ್ಯಾಬ್ಲೆಟ್ ತೊಗೊಂಡಿದ್ದು, ಅಂದ್ರೆ ಭಾಳ ಮೈಕೈ ಎಲ್ಲ ಪೇನ್ ಇದ್ದಾಗ. ಆದರೆ ಮೈಕೈ ಎಲ್ಲ ಪೇನ್ ಕಮ್ಮಿ ಆಗ್ಬಿಟ್ರೆ ಇದೇ ರೀತಿ ಕಷಾಯ ಮತ್ತು ಏನಾದರೂ ಹೋಮ್ ರೆಮಿಡಿ ಮಾಡ್ಕೊಂಡೇ ಕಮ್ಮಿ ಮಾಡ್ಕೊಳ್ಳೋದು.
ಆದಷ್ಟು ಟ್ಯಾಬ್ಲೆಟ್ ಕಮ್ಮಿ ತೊಗೊಳ್ರಿ. ನಾನು ಫಸ್ಟ್ ಜಾಸ್ತಿ ಟ್ಯಾಬ್ಲೆಟ್ ತೊಗೋತಿದ್ದೆ ಅಂದ್ರೆ ಮೈ ಕೈ ತಲೆನೋವು ಬಂದಾಗ ಅಂದ್ರೆ ಲೇಟಾಗಿ ಎದ್ಬಿಟ್ರೆ ಏನೈತಿಲ್ಲ, ಇಡೀ ದಿವಸ ಸ್ವಲ್ಪ ತಲೆನೋವು ಬಂದು ಬರ್ತಾ ಇರ್ತೈತಿ. ಹಾಗಾಗಿ ಮತ್ತು ನನಗೂ ಸ್ವಲ್ಪ ಮೈಗ್ರೇನ್ ಪ್ರಾಬ್ಲಮ್ ಐತ್ರಿ. ಅಂದ್ರೆ ಹೊರಗಡೆ ಹೋಗಿ ಬಂದ್ರೆ ಆಯಿತು ತಲೆನೋವು ಸ್ಟಾರ್ಟ್ ಆಗ್ಬಿಡುತ್ತೆ. ಅಂದ್ರೆ ಸೌಂಡ್ ಗಾಳಿ ಜಾಸ್ತಿ ಆಗಿ ಬರಲ್ಲ. ಮನ್ಯಾಗ ಇದ್ಬಿಟ್ರೆ ಆರಾಮಾಗಿರ್ತೀನಿ, ಆದರೆ ಹೊರಗಡೆ ಹೋಗಿ ಬಂದ್ರಂತೂ ತಲೆನೋವು ಜಾಸ್ತಿನೇ ಬರೋದು. ಅದ್ರ ಸಲಂದನೇ ಹೊರಗೆ ಹೋಗಕ್ಕೆ ನಂಗೆ ಜಾಸ್ತಿ ಇಷ್ಟ ಆಗಂಗಿಲ್ಲ ರೀ. ಅಂದ್ರೆ ಬಂದ ಕೂಡಲೇ ಫುಲ್ ತಲೆನೋವು ಸ್ಟಾರ್ಟ್ ಆಗ್ಬಿಡುತ್ತೆ. ಮತ್ತು ಮನ್ಯಾನ ಕೆಲಸನೂ ಮಾಡಬೇಕು, ಮತ್ತು ಈ ಕಡೆ ತಲೆನೋವು ಅನ್ಭವಿಸ್ಬೇಕು, ಮತ್ತು ಟ್ಯಾಬ್ಲೆಟ್ನು ಜಾಸ್ತಿ ತೊಗೊಳೋದು ಒಳ್ಳೇದಲ್ಲ ಅಂತೇಳಿ ನಾನು ಜಾಸ್ತಿ ಅಷ್ಟೊಂದು ಹೊರಗೆ ಹೋಗಕ್ಕೆ ಇಷ್ಟಪಡಂಗಿಲ್ಲ. ಮನ್ಯಾಗ ಇರೋದು ಬೆಸ್ಟ್ ಅಂತ ಅನ್ಸುತ್ತೆ. ಆರಾಮಾಗಿ ಕೆಲಸ ಮಾಡಿಕೊಂಡು ಸುಮ್ಮನೆ ತಿನ್ಕೊಂಡು ಉಣ್ಕೊಂಡು ಇರೋದಂತೇಳಿ. ಅಂದ್ರೆ ಅನಿವಾರ್ಯ ಇದ್ದಾಗ ಹೋಗಲೇಬೇಕಾಗುತ್ತೆ. ಈಗಿದ್ರೆ ಮಧ್ಯಾಹ್ನ ಇದ್ರೆ ತನು ಸ್ವಲ್ಪ ಮ್ಯಾಗಿ ಮಾಡಿ ಕೊಟ್ಟಿದ್ಲು, ಅದನ್ನೇ ತಿಂದ್ಬಿಟ್ಟು ಅಡುಗೆ ಏನು ಮಾಡೋಕೆ ಹೋಗಿದ್ದಿಲ್ಲ ರೀ. ಇನ್ನು ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಅರ್ಬಿ ಅಷ್ಟು ತೊಳೆದು ಹಾಕಿದ್ದೆ. ಇನ್ನು ಫಸ್ಟಿಗೆ ಕಸ ಎಲ್ಲ ಹುಡುಗಿಬಿಟ್ಟು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ತನಗಿದ್ರೆ ಟೊಮೆಟೊ ಬಾತ್ ಬೇಕಾಗಿತ್ತಂತ, ಅಂದರೆ tomato rice ರೀ. ಭಾಳ ಮಸ್ತ್ ಆಗುತ್ತೆ ಸಿಂಪಲ್ಲಾಗಿ ಮಾಡಿಬಿಟ್ರೆ. ಅಂದ್ರೆ ಮಧ್ಯಾಹ್ನ ನಾಲ್ಕೂವರೆಗೆ ಮಾಡಂತ ಹೇಳಾಕತ್ತಿಲ್ಲ ತಾನು, ಇಲ್ಲ ಸಂಜೆಗೆ ಮಾಡಿಬಿಟ್ರೆ ಸಂಜೆ ಊಟಕ್ಕೂ ಆಗುತ್ತೆ. ಈಗ ನಾಲ್ಕೂವರೆಗೆ ಮಾಡಿಬಿಟ್ರೆ ಮತ್ತು ಸಂಜೆ ಅಟ್ಟಿಗೆ ತಣ್ಣಗಾಗುತ್ತೆ. ಹಾಗಾಗಿ ಐದೂವರೆ ಆರು ಗಂಟೆಗೆ ಮಾಡಿಬಿಟ್ರೆ ಸಂಜೆಗೂ ಆಗುತ್ತೆ ಅಂತೇಳಿ ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ತನು ಇದ್ರೆ ಮಧ್ಯಾಹ್ನ ಇವತ್ತು ಅವಲಕ್ಕಿ ಡಬ್ಬಿ ಕಟ್ಟಿದ್ದೆ ಅಲ್ರಿ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಂದಳು. ಅಲ್ಲಿ ಡಬ್ಬಿನೂ ತಿಂದಿಲ್ಲ. ಮತ್ತು ಮನೆಗೆ ಬಂದ ಕೂಡಲೇ ಕೇಳಿದೆ, ಡಬ್ಬಿ ತಿಂದೇನಮ್ಮ ಅಂತ ಅಂದ್ಕೂಡಲೇ ಹ್ಞೂ ಅಂತ ಅಂದ್ಲು. ಇವಾಗ ನೆನಪಾಗೈತಂತ್ರಿ ಡಬ್ಬಿ ತೊಗೊಂಡ್ಬಿಟ್ಟು ಅವಲಕ್ಕಿ ತಿನ್ನಾಕಂತಳು. ಅದು ಇವಾಗ ತಿಂದ್ಬಿಟ್ರೆ ಹೆಂಗೆ ಹೋಗುತ್ತೆ, ಹೋಲ್ ಬಿಡು ಅಂತ ಅಂದೆ. ಇಲ್ಲ ಮಮ್ಮಿ ಸ್ವಲ್ಪ ತಿಂತೀನಂತ ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡಿದ್ದೆನ ತೊಗೊಂಡ್ಬಿಟ್ಟು ಹೋದ್ಲು. ಹಂಗೆ ನೋಡ್ರಿ ಮಕ್ಕಳು ನಾವೆಲ್ಲ ಕಷ್ಟಪಟ್ಟು ಮಾಡಿ ಕಟ್ಟಿರ್ತೀವಿ, ಆದರೂ ಸರಿಯಾಗಿ ತಿನ್ನೋದೇ ಇಲ್ಲ. ಈಗಿದ್ರೆ ನಾನು ಟೊಮೆಟೊ ಬಾತ್ ಮಾಡೋಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಉಳ್ಳಾಗಡ್ಡಿ, ಟೊಮೆಟೊ, ಸ್ವಲ್ಪ ಪೌಡ್ರ್ ಮಸಾಲ ಮತ್ತು ಹೋಲ್ ಮಸಾಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. tomato rice ಅಂತೂ ಸಖತ್ತಾಗಿರುತ್ತೆ ರೀ, ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಇರುತ್ತೆ. ಈಗಿದ್ರೆ ನಾನು tomato rice ಮಾಡೋಕೆ ಏನೈತಲ್ಲ, ಒಂದೆರಡು ಚಮಚದಷ್ಟು ಎಣ್ಣೆ ಮತ್ತು ಒಂದು ಚಮಚದಷ್ಟು ತುಪ್ಪನ ಹಾಕಿಬಿಟ್ಟು ರೆಡಿ ಮಾಡ್ಕೊತೀನಿ. ಬೇಕಂದ್ರೆ ತುಪ್ಪ ಹಾಕ್ಬೋದು, ಹಾಕ್ಲಿಕ್ಕೂ ನಡೀತೈತ್ರಿ. ಈಗ ಒಂದು ಚಮಚದಷ್ಟು ತುಪ್ಪ ಹಾಕಿಬಿಟ್ಟು ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಮಸಾಲೆಗಳನ್ನ ಹಾಕಾಕಂತಿಂದ್ರೆ, ಅಂದರೆ ನಮ್ಗೆ ಯಾವ್ದು ಇಷ್ಟಲ್ಲ ಆ ಮಸಾಲಾನ ಯೂಸ್ ಮಾಡ್ಬೋದು. ನಾನಿಲ್ಲಿ ಜೀರಿಗೆ, ಸೋಂಪು ಮತ್ತು ಕಾಳು ಮೆಣಸು, ಲವಂಗ, ಏಲಕ್ಕಿ, ಸ್ಟಾರ್ ಹೂವು ಮತ್ತು ದಾಲ್ಚಿನ್ನಿ, ಒಂದೆರಡು ಪಲಾವ್ ಎಲೆ ರೀ. ಈಗ ಅವನ್ನೆಲ್ಲ ಎಣ್ಣೆ ಒಳಗೆ ಹಾಕಿಬಿಟ್ಟು ಸ್ವಲ್ಪ ಹುರ್ಕೋಬೇಕು. ಆಮೇಲೆ ಇದು ದಾಲ್ಚಿನ್ನಿ, ಲವಂಗ ಎಲ್ಲ ಹುರಿದ್ಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಕುಟ್ಟಿದ್ದನ್ನು ಹಾಕಬೇಕಾಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದ್ರೂ ಹಾಕ್ಬೋದು. ನಾನಿಲ್ಲಿ ಫ್ರೆಶಾಗಿ ಕುಟ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಿ ರೀ. ಮತ್ತು ಸ್ವಲ್ಪ ಇಂಗು ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಎಣ್ಣೆ ಒಳಗೆ ಹುರ್ಕೊಂಡ್ಮೇಲೆ ಕಟ್ ಮಾಡಿ ಇಟ್ಟಿದ್ದೆ ಒಂದೆರಡು ಉಳ್ಳಾಗಡ್ಡಿನೂ ಹಾಕ್ಬೇಕ್ರಿ. ನೀವು ಬೇಕಂದ್ರೆ ಸಣ್ಣಗಿನೂ ಕಟ್ ಮಾಡ್ಕೋಬೋದು, ಇಲ್ಲಾಂದ್ರೆ ಈ ರೀತಿ ಉದ್ದುದ್ದಾಗಿನೂ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಉಳ್ಳಾಗಡ್ಡಿ ಹಾಕಿಬಿಟ್ಟು ರುಚಿ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ.
ಈ ರೀತಿ ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾದ್ಮೇಲೆ ಒಂದೆರಡು ದೊಡ್ಡ ಸೈಜ್ದ ಈ ರೀತಿ ಉದ್ದುದ್ದಾಗಿ ಕಟ್ ಮಾಡಿದ ಟೊಮೊಟೊ ಹಾಕಬೇಕಾಗುತ್ತೆ. ಏನಕ್ಕ ಇಷ್ಟು ಟೊಮೊಟೊ ಹಾಕ್ತೀರಿ, ಜಾಸ್ತಿ ಹುಳಿ ಆಗಲ್ಲ ಅಂತ ಅನ್ಕೋಬೋದು. ಹುಳಿ ಏನು ಆಗಂಗಿಲ್ಲ ರೀ, ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಹಾಕಬೇಕು ಅಷ್ಟೇ. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ನೋಡಿರಿ. ಈಗಿದ್ರೆ ಕಟ್ ಮಾಡಿದ್ದ ಟೊಮೊಟೊ ಹಾಕಿ ಒಂದು ನಿಮಿಷ ಮತ್ತೆ ಎಣ್ಣೆ ಒಳಗೆ ಹುರ್ಕೊಂಬಿಟ್ಟು ಸ್ವಲ್ಪ ಪೌಡ್ರ್ ಮಸಾಲೆಗಳೆಲ್ಲ ಹಾಕಕ್ಕಂತೀನಿ ನೋಡಿರಿ. ಅಂದರೆ ಖಾರದ ಪುಡಿ, ಅರ್ಶಿನ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ ಮತ್ತು ಗರಂ ಮಸಾಲ ರೀ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ, ಅರ್ಧ ಚಮಚದಷ್ಟು. ಎಲ್ಲ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಮೂರಿಂದ ನಾಲ್ಕು ಟೊಮೊಟೊನ ಪೇಸ್ಟ್ ಮಾಡಿಬಿಟ್ಟು ಹಾಕಬೇಕು. ಇದು ಈ ರೀತಿ ಮಾಡೋದ್ರಿಂದ ಟೇಸ್ಟ್ ಸಖತ್ತಾಗಿ ಬರುತ್ತೆ ರೀ. ನೀವು ಬೇಕಂದರೆ ಒಂದು ಐದಾರು ಟೊಮೊಟೊ ಕಟ್ ಮಾಡಾದ್ರೂ ಹಾಕ್ಬೋದು, ಆದರೆ ಸಪ್ಪಿ ಎಲ್ಲ ಅದು ಅನ್ನ ತಿನ್ನೋಮ್ದ ಬಾಯಿ ಸಿಗ್ತಾ ಇರ್ತೈತಿ. ಹಾಗಾಗಿ ನಾನು ಈ ರೀತಿ ಪೇಸ್ಟ್ ಮಾಡಿ ಸ್ವಲ್ಪ ಹಾಕಿದ್ದು ಮತ್ತು ಕಟ್ ಮಾಡಿ ಸ್ವಲ್ಪ ಹಾಕಿದ್ದು. ಈಗ ಟೊಮೊಟೊ ಪೇಸ್ಟ್ ಹಾಕಿಬಿಟ್ಟು ಚಲೋತ್ನಾಗ ಒಂದು ಎರಡು ನಿಮಿಷ ಬೆನ್ಸ್ಕೋಬೇಕ್ರಿ. ಅಂದ್ರೆ ಹಸಿ ವಾಸನೆ ಹೋಗೋ ಮಟ್ಟ ಬೆನ್ಸ್ಕೊಂಡ್ಬಿಟ್ಟು ಆಮೇಲೆ ಒಂದು ಗ್ಲಾಸಷ್ಟು, ಅಂದರೆ ನಮಗೆ ಎಷ್ಟು ಬೇಕಲ್ಲ ಅಷ್ಟು ಅಕ್ಕಿನ ತೊಳೆದ್ಬಿಟ್ಟು ಇಟ್ಟಿದ್ದೆ ನಾನು ಒಂದು ಹತ್ತು ನಿಮಿಷ ರೀ. ಅಂದರೆ ನಾನಿಲ್ಲಿ ರೇಷನ್ ಅಕ್ಕಿನ ಯೂಸ್ ಮಾಡಾಕತ್ತಿದ್ದು, ಅಂದರೆ ಸೊಸೈಟಿ ರೈಸ್ ರೀ. ನೀವು ಬೇಕಂದ್ರೆ ಬಾಸ್ಮತಿ, ಸೋನಾರ್ ಮಸೂರಿ ಯಾವುದಾದ್ರೂ ನಮ್ಮ ಮನೆಯೊಳಗೆ ಇರುತ್ತಲ್ಲ ಆ ಅಕ್ಕಿನ ಯೂಸ್ ಮಾಡಿ ಮಾಡಿಬಿಟ್ರೆ ಸಖತ್ತಾಗಿ ಬರುತ್ತೆ. ಒಟ್ಟಿನಲ್ಲಿ ಟೇಸ್ಟ್ ಮಸ್ತ್ ಇರುತ್ತೆ ರೀ. ನಾವು ಯಾವ ಅಕ್ಕಿ ಯೂಸ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಟೇಸ್ಟ್ ಚಲೋ ಇರಬೇಕಷ್ಟೇ. ಈಗ ಅಕ್ಕಿ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಒಂದೆರಡು ವಿಷಲ್ ಕೂಗಿಸ್ಬಿಟ್ರಾಯ್ತು, ಮಸ್ತಾಗಿ ಇದು ಟೊಮೆಟೊ ರೈಸ್ ರೆಡಿ ಆಗುತ್ತೆ ನೋಡಿರಿ. ಈಗಿದ್ರೆ ಒಂದು ಎರಡು ಗ್ಲಾಸಷ್ಟು ನೀರು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಕಸೂರಿ ಮೆಂತಿ ಇದ್ರೆ ಅದನ್ನೂ ಹಾಕ್ರಿ. ನನ್ನ ಕಡೆ ಖಾಲಿ ಆಗೈತಿ, ಹಾಗಾಗಿ ನಾನು ಹಾಕಕ್ಕೆ ಹೋಗಿಲ್ಲ. ಹಾಕಿಬಿಟ್ಟು ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಟು ಒಂದೆರಡು ವಿಷಲ್ ಕೂಗ್ಸಿದ್ರಾಯ್ತು, ರೆಡಿ ಆಗುತ್ತೆ ನೋಡಿರಿ.
ರೈಸ್ ಜೊತೆ ರೀ ಬೆಂಡೆಕಾಯಿ ಫ್ರೈ ಇದ್ಬಿಟ್ರೆ ಮಸ್ತ್ ಆಗುತ್ತೆ. ಅಂದ್ರೆ ಬೆಂಡೆಕಾಯಿ ತಂದುಬಿಟ್ಟು ಇವತ್ತಿಗೆ ಹತ್ತು ದಿವಸ ಆಯಿತು, ಹಾಗಾಗಿ ಅದನ್ನು ರೆಡಿ ಮಾಡ್ಕೊಂಡ್ರೆ ಆಯಿತು. ತನಗೆ ಬೆಂಡೆಕಾಯಿ ಇಷ್ಟನೇ ಆಗಲ್ರಿ, ಹಾಗಾಗಿ ಸ್ವಲ್ಪ ಬೆಂಡೆಕಾಯಿ ಮಾಡೋದು ಕಮ್ಮಿನ. ಅಂದ್ರೆ ಮನುಗೆ ಜಾಸ್ತಿ ಇಷ್ಟ ಆಗುತ್ತೆ ಬೆಂಡೆಕಾಯಿ ಪಲ್ಯ ಆಗಲಿ ಬೆಂಡೆಕಾಯಿ ಫ್ರೈ ಆಗಲಿ. ಆದ್ರೆ ತನುಗೆ ಬೆಂಡೆಕಾಯಿ ಅಂದರೆ ಜಾಸ್ತಿ ಅಂದ್ರೆ ಒಟ್ಟೆ ಇಷ್ಟನೇ ಇಲ್ಲ, ಹಾಗಾಗಿ ಪಲ್ಯ ಮಾಡೋಕ್ಕನ ಆಗಿದ್ದಿಲ್ಲ. ಅದಕ್ಕೆ ಈಗ ಬೆಂಡೆಕಾಯಿ ಫ್ರೈ ಮಾಡ್ಕೊಂಡ್ರಾಯ್ತು ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಅನ್ನ ಸಂಗಟ ಮಸ್ತ್ ಇರುತ್ತೆ ರೀ. ಹಾಗಾಗಿ ಬೆಂಡೆಕಾಯಿ ತುಂಬಾನೆಲ್ಲ ತೆಗೆದ್ಬಿಟ್ಟು ನಡು ಈ ರೀತಿ ಕಟ್ ಮಾಡಿ ತೊಗೋಬೇಕಾಗುತ್ತೆ ರೀ. ಇದಕ್ಕೆ ಸ್ವಲ್ಪ ಸ್ಟಫಿಂಗ್ ಎಲ್ಲ ಫಿಲ್ ಮಾಡಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ. ಡಯಟ್ ಎಲ್ಲ ಮಾಡೋರಿಗಂತೂ ಭಾಳ ಮಸ್ತ್ ನೋಡ್ರಿ. ಒಂದು ಕಾಲು ಕೆ ಜಿ ಬೆಂಡೆಕಾಯಿ ಒಬ್ಬರೇ ತಿನ್ಬೋದು, ಅಷ್ಟು ಮಸ್ತ್ ಇರುತ್ತೆ ರೀ ಟೇಸ್ಟ್ ಅಂತೂ. ಈ ಕಡೆ ಕುಕ್ಕರು ಎರಡು ವಿಷಲ ಆಯಿತು, ಅದನ್ನೂ ಬಂದ್ ಮಾಡಿಬಿಟ್ಟು ಇನ್ನು ಇದಕ್ಕೆ ಫಿಲ್ಲಿಂಗ್ ಅಂದರೆ ಸ್ಟಫಿಂಗ್ ರೆಡಿ ಮಾಡ್ಕೊಳಕ್ಕಂತೀನಿ ನೋಡ್ರಿ. ಅಂದ್ರೆ ನಮ್ಗೆ ಯಾವ ರೀತಿ ಇಷ್ಟಲ್ಲ ಅದನ್ನ ಫಿಲ್ ಮಾಡ್ಕೋಬೋದು ಬೆಂಡೆಕಾಯಿ ಒಳಗೆ ರೀ. ಈಗ ನಾನಿಲ್ಲಿ ಒಂದು ಸ್ವಲ್ಪ ಶೇಂಗಾದ ಪುಡಿ ಮತ್ತು ಗುರೆಳ್ಳು ಪುಡಿ ಅಂದ್ರೆ ಖಾರದ ಪುಡಿ, ಖಾರದ ಪುಡಿ, ಅರ್ಶಿನ ಪುಡಿ, ಇಂಗು ಮತ್ತು ಸ್ವಲ್ಪ ಗರಂ ಮಸಾಲ, ಜೀರಿಗೆ ಪುಡಿ, ಅಂದರೆ ನಮ್ಗೆ ಯಾವ ರೀತಿ ಮಸಾಲ ಇಷ್ಟ ಆಗುತ್ತಲ್ಲ ಅದನ್ನ ಹಾಕಿಬಿಟ್ಟು ಸ್ವಲ್ಪ ಹುಣಸೆ ಹಣ್ಣು ಮತ್ತು ಸ್ವಲ್ಪ ಬೆಲ್ಲ ಹಾಕಬೇಕಾಗುತ್ತೆ. ನಾನಿಲ್ಲಿ ಸ್ವೀಟ್ ಚಟ್ನಿ ಇತ್ತ ರೆಡಿ, ಹಾಗಾಗಿ ಅದನ್ನೇ ಒಂದು ಎರಡು ಮೂರು ಚಮಚದಷ್ಟು ಹಾಕಿಬಿಟ್ಟು
ಚಲೋತ್ನಾಗೆಲ್ಲ ಕಲ್ಸ್ಕೊಂಡ್ಬಿಟ್ಟು ಬೆಂಡೆಕಾಯಿ ಒಳಗೆ ತುಂಬ್ಕೋಬೇಕಾಗುತ್ತೆ ರೀ. ನೀಟಾಗಿ ತುಂಬ್ಕೊಂಬಿಟ್ಟು ಫ್ರೈ ಮಾಡಿಬಿಟ್ರಂತೂ ಸಖತ್ತಾಗಿರುತ್ತೆ ರೀ. ಅಂದರೆ ನಾವು ಬೆಂಡೆಕಾಯಿ ಇಷ್ಟ ಇಲ್ಲ ಅಂದ್ರೂ ಈ ರೀತಿ ಮಾಡಿಕೊಟ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗುತ್ತೆ ಮತ್ತು ಇಷ್ಟನೂ ಆಗುತ್ತೆ. ಅಂದರೆ ಪಲ್ಯ ಮಾಡಿಕೊಟ್ಟಾಗ ಅಷ್ಟು ಇಷ್ಟ ಆಗಂಗಿಲ್ಲಲ್ಲ, ಈ ರೀತಿ ಬೆಂಡೆಕಾಯಿ ಫ್ರೈ ಮಾಡಿಬಿಟ್ರಂತೂ ಭಾಳ ಮಸ್ತ್ ಆಗುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನೋಡಿರಿ. ಕಾಲು ಕೆ ಜಿ ಬರೀ ಬೆಂಡೆಕಾಯಿನ ತಿಂದ್ಬಿಟ್ಟು ಊಟನ ಮುಗಿಸ್ಬಿಡ್ಬೋದು, ಅಷ್ಟು ಮಸ್ತ್ ಇರುತ್ತೆ. ಬೆಂಡೆಕಾಯಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದ್ರಿ. ಜಾಯಿಂಟ್ ಪೇನಿಗಾಗಲಿ ಮತ್ತು ಸ್ಕಿನ್ನಿಗಾಗಲಿ ಕೂದಲಿಗಾಗಲಿ ಮತ್ತು ಡೈಜೆಷನ್ ಸಿಸ್ಟಮ್ನು ಜಾಸ್ತಿ ಆಗುತ್ತೆ. ಯಾರಿಗೆಲ್ಲ ಸ್ವಲ್ಪ ಜಾಯಿಂಟ್ ಪೇನ್ ಆಗಲಿ ಮತ್ತು ಡೈಜೆಷನ್ ಸಿಸ್ಟಮ್ ಅಷ್ಟು ಜಾಸ್ತಿ ಇರ್ಲಿಕ್ಕಂದ್ರೆ ಡೈಲಿ ಒಂದು ಎಂಟರಿಂದ ಹತ್ತು ಬೆಂಡೆಕಾಯಿ ಸ್ವಲ್ಪ ಹುರ್ಕೊಂಬಿಟ್ಟು ತಿನ್ನೋದು ಭಾಳ ಬೆಸ್ಟ್ ನೋಡಿರಿ. ಈಗ ಅದು ಎಲ್ಲ ಫಿಲ್ ಮಾಡಿ ಇಟ್ಟಿದ್ದೆ ರೀ. ಇನ್ನು ಕುಕ್ಕರ್ನು ತಣ್ಣಗಾಗಲಿ ಅಂತೇಳಿ ಸೈಡಿಗೆ ಎತ್ತಿಟ್ಬಿಟ್ಟು ಇನ್ನು ಅವನ್ನ ಫ್ರೈ ಮಾಡ್ಕೋಬೇಕಾಗುತ್ತೆ ರೀ. ಅಂದರೆ ಜಾಸ್ತಿ ಎಣ್ಣೆ ಏನು ಬೇಕಾಗಿಲ್ಲ, ಜಸ್ಟ್ ತವಿ ಮೇಲೆ ಸ್ವಲ್ಪ ಸ್ಪ್ರೇ ಮಾಡಿಬಿಟ್ಟು ಏನು ನಾವು ಬೆಂಡೆಕಾಯಿ ಎಲ್ಲ ಫಿಲ್ ಮಾಡಿ ಇಟ್ಟಿರ್ತೀವಲ್ಲ, ಆ ಬೆಂಡೆಕಾಯಿ ಎಲ್ಲ ಈ ರೀತಿ ಜೋಡಿಸ್ಬಿಟ್ಟು ಮತ್ತು ಸ್ವಲ್ಪ ಎಣ್ಣೆನ ಸ್ಪ್ರೇ ಮಾಡಿ ಒಂದು ಮೂರಿಂದ ನಾಲ್ಕೈದು ನಿಮಿಷ ಮುಚ್ಚಿಡಬೇಕಾಗುತ್ತೆ ರೀ. ಅಂದರೆ ಸಣ್ಣ ಉರಿ ಒಳಗನೆ ಮುಚ್ಚಿಡಬೇಕು. ಅಂದರೆ ಮಸಾಲ ಅದು ಏನು ಕಟ್ ಮಾಡಿದ್ದು ಮ್ಯಾಲೆ ಮಾಡಿ ಇಡಬೇಕಾಗುತ್ತೆ. ಕೆಳಗಡೆ ಮಾಡಿಬಿಟ್ರೆ ಏನೈತಲ್ಲ ಜಲ್ದಿ ಹೊತ್ತೈತಿ. ಹಾಗಾಗಿ ಈ ರೀತಿ ಇಟ್ಬಿಟ್ಟು ಮುಚ್ಚಿ ಒಂದು ನಾಲ್ಕೈದು ನಿಮಿಷ ಇಟ್ಬಿಟ್ಟು ಆಮೇಲೆ ಮತ್ತೊಂದು ಸ್ವಲ್ಪ ಹೊಳ್ಳಿಸಿ ಹಾಕಿ ಬೆನ್ಸ್ಕೊಂಡ್ಬಿಟ್ರೆ, ಅಂದ್ರೆ ಹುರ್ಕೊಂಬಿಟ್ರೆ ಮಸ್ತಾಗೆ ಬೆಂಡೆಕಾಯಿ ಫ್ರೈ ರೆಡಿ ಆಗುತ್ತೆ ನೋಡ್ರಿ. ನೀವು ಖಂಡಿತ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಇರುತ್ತೆ. ಇನ್ನೊಂದು ಸ್ವಲ್ಪ ರೆಡಿ ಮಾಡ್ಕೊಂಡಿದ್ದು ಅಂದ್ರೆ ಒಂದು ಕಾಲು ಕೆ ಜಿ ಅಷ್ಟೇ, ಅರ್ಧ ಕೆ ಜಿ ತಂದಿದ್ದೆ ನನಗೆ ನಮ್ಮ ಮನೆಯವ್ರಿಗೆ ಅಷ್ಟಲ್ಲ ಅಂತ ಸ್ವಲ್ಪ ರೆಡಿ ಮಾಡ್ಕೊಂಬಿಟ್ಟು ಇಟ್ಟಿದ್ದೀನಿ ನೋಡಿರಿ. ರೈಸ್ನು ರೆಡಿ ಆಗಿತ್ತು ಮಸ್ತಾಗಿ. ಟೊಮೊಟೊ ರೈಸ್ ಅಂತೂ ಸಖತ್ತಾಗಿ ಬಂದಿತ್ತು ರೀ. ಹೊಟ್ಟೆ ತುಂಬಿಟ್ರು ಇನ್ನೂ ತಿನ್ಬೇಕು ಅನ್ಸಾಗತ್ತಿತ್ತು, ಅಷ್ಟು ರುಚಿಯಾಗಿತ್ತು ರೀ. ಅಂದರೆ ಬೆಲ್ಲ ಸ್ವಲ್ಪ ಹಾಕಿದ್ದೀನಿ ನಾನು, ಅದು ಇಡುವ ಆಗಿಲ್ಲ ರೀ. ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಹಾಕಲೇಬೇಕು, ಅಂದರೆ ಟೊಮೆಟೊ ಹುಳಿ ಇರುತ್ತಲ್ಲ ಹಾಗಾಗಿ. ಈಗಿದ್ರೆ ಮ ನಮ್ಮ ಮನೆಯವ್ರು ಇದ್ರೆ ಹಶುವಾಗೈತೆ ಅಂತ ಅನ್ನಕತ್ತಿದ್ರೆ, ಹಾಗಾಗಿ ಅವರಿಗೆ ಪ್ಲೇಟ ರೆಡಿ ಮಾಡಿ ಕೊಡಾಕಂತೀನಿ ನೋಡ್ರಿ. ಟೇಸ್ಟ್ ಮಸ್ತ್ ಆಗೈತೆ ಅನ್ನಕತ್ತಿದ್ರು. ಮತ್ತು ಟೊಮೆಟೊ ಅಷ್ಟು ಹಾಕಿನಂತ ಗೊತ್ತಾಗಂಗಿಲ್ಲ ರೀ, ಅಷ್ಟು ಟೇಸ್ಟ್ ಆಗುತ್ತೆ. ಅವರು ಊಟ ಎಲ್ಲ ಮುಗಿಸ್ಬಿಟ್ಟು ಏಳು ಗಂಟೆಗನ ಊಟ ಮಾಡಿಬಿಟ್ರು, ಹಶುವಾಗೈತೆ ಅಂತ ಹೇಳಿ. ಮತ್ತು ಊಟ ಎಲ್ಲ ಮುಗಿಸ್ಬಿಟ್ಟು ತನಗಿದ್ರೆ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೊಂಟಾರ ನೋಡ್ರಿ. ತನಗೆ ಇನ್ನೂ ಆರಾಮನ ಆಗಿಲ್ಲ ಅಂದ್ರೆ ಬರೀ ಮೈಕೈ ಪೇನ್ ಆಗ್ತೈತೆ ಅಂತ ಹೇಳಾಕಂತಾವು. ಮತ್ತು ಸ್ವಲ್ಪ ಅಡ್ಡಾಡಬೇಕು, ಜಾಸ್ತಿ ನೀರು ಕುಡಿಬೇಕ್ರಿ. ಆವಾಗನ ಬಾಡಿ ಒಳಗೆ ನೀರಿನ ಅಂಶ ಜಾಸ್ತಿ ಐತಂದ್ರೆ ಸ್ವಲ್ಪ ಜಲ್ದಿ ಹುಷಾರಾಗುತ್ತೆ. ಆದ್ರೆ ಏನು ತಿನ್ನಬೇಕು, ರೊಟ್ಟಿ ಪಲ್ಯ ತಿನ್ನಬೇಕು ಮತ್ತು ತರಕಾರಿ ತಿನ್ಬೇಕಂದ ಹೇಳಿದ್ರು ಕೇಳಂಗೇ ಇಲ್ಲ ರೀ. ಹಾಗಾಗಿ ಮತ್ತು ಹಾಸ್ಪಿಟ್ಲ್ ಕಡೆ ಕರ್ಕೊಂಡು ಹೋಗಿ ಬಂದ್ರೈತಂತ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡು ಟ್ಯಾಬ್ಲೆಟ್ ತೊಗೊಂಡು ಬಂದರು ನೋಡ್ರಿ. ನಾನು ಹೇಳಿದ್ದೆ ಒಂದು ನಾಲ್ಕು ಇಂಜೆಕ್ಷನ್ ಒಮ್ಮೆ ಮಾಡಿಸ್ಕೊಂಡು ಬಂದುಬಿಡ್ರಿ, ಜಲ್ದಿ ಆರಾಮಾಗುತ್ತೆ ಅಂತೇಳಿ ಹೇಳಾಕತ್ತಿದ್ದೆ. ನಾಲ್ಕು ಯಾಕೆ ಮಮ್ಮಿ ಎಂಟು ಮಾಡಿಸ್ಕೊಂಡು ಬರ್ತೀನಿ ಅಂತೇಳಿ ಹೋಗಿದ್ಲು. ಒಂದು ಇಂಜೆಕ್ಷನ್ ಮಾಡಿಬಿಟ್ಟು ಟ್ಯಾಬ್ಲೆಟ್ ಎಲ್ಲ ಕೊಟ್ಟಾರು.
ಬರೀ ಡೈಲಿ ಟ್ಯಾಬ್ಲೆಟ್ ತಗೋದಂದ್ರೆ ಜಲ್ದಿ ಆರಾಮಾಗಂಗಿಲ್ಲ ರೀ. ಆದಷ್ಟು ಸ್ವಲ್ಪ ಮನೆಯೊಳಗೆ ಜಾಸ್ತಿ ನೀರು ಕುಡಿಯೋದು ಮತ್ತು ತರಕಾರಿ ತಿನ್ನೋದು ಮತ್ತು ಸ್ವಲ್ಪ ಲೈಟಾಗಿ ಯೋಗ ಎಲ್ಲ ಮಾಡಿಬಿಟ್ರೆ ಜಲ್ದಿ ಆರಾಮಾಗುತ್ತೆ. ಆದರೆ ನಾವು ಹೇಳಿದ್ದೆ ಕೇಳಂಗೆ ಇಲ್ಲ ರೀ ಮಕ್ಕಳು. ತಮ್ಮ ಮನ್ಸಿಗೆ ಯಾವ ರೀತಿ ಬರುತ್ತಲ್ಲ ಹಾಗೆ ಮಾಡ್ಕೊತ ಕೂಡೋದು. ಚಂತನ ಮೊಬೈಲ್ ನೋಡೋದು, ಸಂಜೆ ಮಾಡಿ ಅಭ್ಯಾಸ ಮಾಡ್ಕೊತ ಕುಂದ್ರೋದು ಹನ್ನೊಂದು ಹನ್ನೆರಡು ಒಂದು ಗಂಟೆ ತನಕ. ಹಂಗೆ ಮಾಡಿಬಿಟ್ಟು ಜಲ್ದಿ ಹುಷಾರನ ಆಗಂಗಿಲ್ಲ. ಹೇಳಿದ್ರು ಕೇಳಂಗಿಲ್ಲ ರೀ. ಮನು ಸ್ವಲ್ಪ ಜಾಸ್ತಿ ನೀರು ಕುಡಿಯೋದು ಎಲ್ಲ ಮಾಡ್ತಾನೆ, ಆದ್ರೆ ತನು ಮಾತ್ರ ಏನು ತಿನ್ನೋದು ಅಲ್ಲ ಮತ್ತು ಜಾಸ್ತಿ ನೀರು ಕುಡಿಯೋದೂ ಅಲ್ಲ ರೀ. ಹಾಗಾಗಿನೇ ಜಲ್ದಿ ಹುಷಾರಾಗಂಗೆ ಇಲ್ಲ. ಈಗಿದ್ರದ್ದು ನೆಕ್ಸ್ಟ್ ಬೆಳಗ್ಗೆ ನೋಡ್ರಿ, ಅಂದರೆ ನಿನ್ನೆ ಮಂಗಳವಾರ, ಇವತ್ತು ಬುಧವಾರ ನೋಡ್ರಿ. ಬೆಳಗ್ಗೆ ಎದ್ದು ನಾನು ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟದ ಕೆಲಸ ಸ್ಟಾರ್ಟ್ ಮಾಡಬೇಕು. ಅದನ್ನೇ ಕೇಳಾಕತ್ತಿದ್ದೆ ರೀ, ನಾಷ್ಟಕ್ಕೆ ಏನು ಮಾಡಲಿ ಅಂತ ನಾನು ಕೇಳತ್ತೀನಿ. ನಮ್ಮ ಮನೆಯವ್ರಿದ್ರೆ ಏನಾದರೂ ಮಾಡಂತ ಹೇಳ್ತಾರೆ. ತನು ಇದ್ರೆ ಹೊರಗಡೆಯಿಂದ ತಂದು ಕೊಡ್ರಿ ಪಪ್ಪ ಅಂತೇಳಿ ತನು ಹೇಳ್ತಾಳೆ. ನಮ್ಮ ಮನೆಯವರು ಹೊರಗಡೆಯಿಂದ ತಂದು ಕೊಡಂಗಿಲ್ಲ ರೀ. ಮತ್ತು ನನಗೂ ಇಷ್ಟ ಆಗಂಗಿಲ್ಲ. ಅಂದ್ರೆ ಹೊರಗಡೆಯಿಂದ ತಿನ್ನೋಕ್ಕಿಂತ ರೀ ಮನೆಯೊಳಗೆ ಏನಾದರೂ ಸ್ವಲ್ಪ ಬಿಸಿದು ಮಾಡ್ಕೊಂಡು ತಿಂದ್ರೆ ಬೆಸ್ಟ್. ಹೊರಗಡೆಯಿಂದ ಹೋಗಿ ತಂದು ಅದನ್ನ ಪ್ಲೇಟ್ನ ಹಾಕ್ಕೊಂಡು ತಿನ್ನೋಕ್ಕಿಂತ ಅಷ್ಟೊತ್ತಿಗೆ ನಾವು ಮನ್ಯಾಗನ ರೆಡಿ ಮಾಡಿಕೊಂಡು ತಿಂತೀವಿ. ಅಂದ್ರೆ ಹೊರಗಡೆ ಏನು ಸಿಗುತ್ತೆ ಅದೇ ಉಪ್ಪಿಟ್ಟು, ಸಾರಿ ಏನಂತಾರೆ, ದೋಸೆ, ಇಡ್ಲಿ, ಪೂರಿ ಇದನ್ನೇ ತರೋದು, ಇದನ್ನೇ ತಿನ್ನೋದು. ಅದನ್ನ ಮನೆಯೊಳಗೆ ಮಾಡ್ಕೊಂಡು ತಿಂದರೆ ಇನ್ನೂ ಬೆಸ್ಟ್ ಅಲ್ಲ ಅಂತ ನಾನು ಅನ್ನಕತ್ತಿದ್ದೆ. ಆದರೂ ನನ್ನ ಮಕ್ಕಳಿಗೆ ಹೊರಗಡೆ ತಿನ್ನೋದು ಜಾಸ್ತಿ ಇಷ್ಟ ಆಗುತ್ತೆ. ಆದರೂ ನಾವು ಹೊರಗಡೆ ಕರ್ಕೊಂಡು ಹೋಗಂಗೆ ಇಲ್ಲ ರೀ ಅಂತ ಇರ್ತಾರೆ. ನೀವು ಏನಂದ್ರೂ ಎಲ್ಲ ಮನ್ಯಾಗ ಮಾಡ್ತೀನಂತೇಳಿ ಅಂತೀರಿ, ಹೊರಗಡೆನೇ ಕರ್ಕೊಂಡು ಹೋಗಂಗಿಲ್ಲ ಅಂತೇಳಿ. ಇವಾಗ ಗೊತ್ತಾಗಂಗಿಲ್ಲ ರೀ, ಅವರು ದೊಡ್ಡವರಾಗಿ ಅವ್ರಿಗೆ ಮಕ್ಳು ಆಗ್ತಾವಲ್ಲ ಅವಾಗ ಗೊತ್ತಾಗುತ್ತೆ ಹೊರಗಡೆ ತಿನ್ನೋಕ್ಕಿಂತ ಮನ್ಯಾಗ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ಅಂತೇಳಿ. ಫೈನಲಿ ಮೂರು ಮಂದಿ ಜಗಳ ತೆಗೆದು ಡಿಸ್ಕಸ್ ಮಾಡಿ ಈಗಿದ್ರೆ ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಹಂಗೆ ಕಷಾಯನೂ ರೆಡಿ ಮಾಡಿಬಿಟ್ಟೆ, ಅದನ್ನು ಸೋಸಿ ಕೊಡಬೇಕು. ನಮ್ಮ ಮನೆಯವರು ಪೂಜೆ ಮಾಡಾಕತ್ತಿದ್ರು. ಈಗಿದ್ರೆ ನಾಷ್ಟಕ್ಕೆ ಗೋಧಿ ನುಚ್ಚಿನ ಕಿಚಡಿನ ರೆಡಿ ಮಾಡೋಣಂತ ಅದನ್ನೇ ಕುಕ್ಕರ್ ಒಳಗೆ ಹಾಕಿಬಿಟ್ಟು ಹುರ್ಯಾಕಂತೀನಿ ನೋಡ್ರಿ. ಎಲ್ಲಕ್ಕಿಂತ ಬೆಸ್ಟ್ ಅಂದರೆ ಹೊರಗಡೆಯಿಂದ ಇಡ್ಲಿ ದೋಸೆ ತಿನ್ನೋಕ್ಕಿಂತ ಒಂದು ಬೌಲ ಕಿಚಡಿ ತಿಂದುಬಿಟ್ರೆ ಹೊಟ್ಟೆನೂ ಶಾಂತಿ ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ. ಜಾಸ್ತಿ ಎಣ್ಣೆ ಎಲ್ಲ ಇರೋಂಗಿಲ್ಲ, ಹೊರಗಡೆದು ಸ್ವಲ್ಪ ಜಾಸ್ತಿ ಎಣ್ಣೆ ಇರುತ್ತೆ. ಹಾಗಾಗಿ ಬ್ಯಾಡ ಅಂತಂದ್ರೂ ಮಕ್ಕಳು ಕೇಳಂಗಿಲ್ಲ, ನಾವು ಮಾತ್ರ ಹೊರಗಡೆಯಿಂದ ತಂದು ಕೊಡಂಗಿಲ್ಲ. ಮತ್ತು ಅನಿವಾರ್ಯ ಇದ್ದಾಗ ತಿನ್ನೋದ್ರಿ. ಮನ್ಯಾಗ ಮಾಡ್ಕೊಂಡು ತಿನ್ನೋಕೆ ಶಕ್ತಿ ಮತ್ತು ಎಲ್ಲ ಇದ್ರೂ ಸುಮ್ಮನೆ ಯಾಕೆ ಹೊರಗಡೆಯಿಂದ ತಂದು ತಿನ್ನೋದು ಅಂತ ನನಗೆ ಅನಿಸ್ತಾ ಇರ್ತೈತಿ. ನಿಮ್ಮ ಅಭಿಪ್ರಾಯ ಏನಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈಗಿದ್ರೆ ಅದು ಏನಂತಾರೆ ಕಿಚಡಿ ಮಾಡೋಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಈ ಕಡೆ ಒಗ್ಗರಣೆನೂ ರೆಡಿ ಮಾಡಿ ಇಟ್ಟಿದ್ದೀನಿ. ರವಾನ ಹುರಿದ್ಬಿಟ್ಟು ಅದಕ್ಕೆ ಜಾಸ್ತಿ ನೀರು ಹಾಕಿ ಒಂದು ಮೂರಿಂದ ನಾಲ್ಕು ವಿಷಲ್ ಕೂಗಿಸ್ಬಿಟ್ಟು ಆಮೇಲೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಶೇಂಗಾ ಎಲ್ಲ ಒಗ್ಗರಣೆಗೆ ಉಪ್ಪಿಟ್ಟಿಗೆ ಏನು ಹಾಕ್ತೀವಲ್ಲ ಎಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ ರೀ. ಉಪ್ಪಿಟ್ಟಿಗಿಂತ ಇದು ಅಂತೂ ಜಾಸ್ತಿ ಲೈಕ್ ಆಗ್ತೈತಿ, ಹಾಗಾಗಿ ಇದನ್ನೇ ಸ್ವಲ್ಪ ಜಾಸ್ತಿ ಮಾಡೋದು.
ಅಂದ್ರೆ ದಪ್ಪ ರವೆ ಇತ್ತಂದ್ರೆ ಈ ರೀತಿ ಮಾಡ್ಕೊಂಡು ತಿನ್ನೋದೇ ಬೆಸ್ಟ್ ರೀ. ಅಂದರೆ ಸಣ್ಣ ರವದ ಉಪ್ಪಿಟ್ಟಾದರೆ ನಡೆಯುತ್ತೆ, ಜಾಸ್ತಿ ದಪ್ಪ ಗೋಧಿ ನುಚ್ಚಿದ್ದಾಗ ಈ ರೀತಿ ಮಾಡ್ಕೊಂಡು ತಿಂದರೆ ಈಸಿಯಾಗಿ ಡೈಜೆಷನ್ ಆಗುತ್ತೆ. ನಮ್ಮ ಮನೆಯವ್ರಿಗೆ ಹಾಕಿ ಕೊಟ್ಬಿಟ್ಟು ಈಗ ನಾನು ಪ್ಲೇಟ್ ಹಚ್ಕೊಂಡು ನಾಷ್ಟ ಮುಗಿಸ್ದೆ ನೋಡ್ರಿ. ಇವತ್ತು ಬುಧವಾರ ಅಲ್ರಿ, ಹೋಗಿ ಕಾಯಿಪಲ್ಯ ತರಬೇಕಂತ ರೆಡಿ ಹಾಕಂತೀನಿ ನೋಡ್ರಿ. ಇನ್ನು ನಾನು ತಿನ್ನಾಕಂತಿದ್ದೆ, ನಮ್ಮ ಮನೆಯವ್ರಿದ್ರೆ ತಿಂದು ಮುಗಿಸ್ಬಿಟ್ಟು ಹೋಗಿ ಗಾಡಿ ಮೇಲೆ ಕುಂತ್ರೆ ಚೀಲ ಎಲ್ಲ ತೊಗೊಂಡು ಹೋಗ್ಯಾರು, ಬಾ ಬಾ ಅಂತೇಳಿ ಕರ್ಯಾಕತ್ತಿದ್ರು. ಇವು ನೆಮ್ಮದಿಯಾಗಿ ನಮ್ಗೆ ನಾಷ್ಟಾನೂ ಮಾಡಿಗುಡ್ಸಂಗಿಲ್ಲ ಅಂತ ಹಂಗೆ ಅನ್ಕೊಂತನ ನೀರು ಕುಡಿದು ಹೋದೆ ನೋಡ್ರಿ. ಅಂದ್ರೆ ದೂರ ಆಗುತ್ತೆ, ನಾವೇ ಒಬ್ಬರೇ ಹೋಗಿ ತರೋದು ಆಗಂಗಿಲ್ಲಲ್ಲ, ಹಾಗಾಗಿ ಅವರ ಸಹಾಯನ ತಗೊಳ್ಳೇಬೇಕಾಗುತ್ತೆ. ಯಾವಾಗಲೂ ಬೇರೆದವ್ರ ಮೇಲೆ ಡಿಪೆಂಡ್ ಆಗಿ ಬಿಟ್ರೆ ಕಷ್ಟನೇ ಅಂತ ಅನ್ಸುತ್ತೆ. ಅವ್ರ ಟೈಮ್ಗೆ ನಾವು ಸೆಟ್ ಆಗಬೇಕಾಗುತ್ತೆ. ಹಾಗಾಗಿ ಗಡಿಬಿಡಿ ಒಳಗೆ ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಹೋಗಿ ಕಾಯಿಪಲ್ಯನೂ ತಂದೆ ನೋಡ್ರಿ. ಅಂದ್ರೆ ಮೊನ್ನೆ ರವಿವಾರ ದಿವಸ ತಂದಿದ್ದು, ಮತ್ತು ಇವತ್ತು ತರ್ಲಿಕ್ಕಂದ್ರೆ ಮತ್ತೆ ರವಿವಾರ ತನಕ ಕಾಯಿಪಲ್ಯ ಇರಂಗಿಲ್ಲಂತೆ ಹೋಗಿ ಕಾಯಿಪಲ್ಯನೂ ತಂದೆ ನೋಡ್ರಿ. ನನ್ನ ಮಗಳಿದ್ರೆ ತಿನ್ನಕ್ಕೆ ಏನು ಹಣ್ಣು ತಂದಾರಂತೇಳಿ ಚೆಕ್ ಮಾಡಕ್ಕಂತಳು, ಕಾಯಿಪಲ್ಯ ಎಲ್ಲ ತೆಗೆದಿಟ್ಬಿಟ್ಟು ಸೋಸಿ ಇಡ್ತಾ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ, ಬರೀ ನೋಡ್ತಾ ಆಕಿ ಏನು ತಂದಿನ ಅಂತೇಳಿ. ಈಗಿದ್ರೆ ನಾನು ಕಾಯಿಪಲ್ಯ ಎಲ್ಲ ತಂದು ತೆಗೆದಿಟ್ಟೆ ನೋಡ್ರಿ. ತನಗಿದ್ರೆ ಸ್ವಲ್ಪ ಲೆಮನ್ ಟೀ ಮಾಡ್ಕೊಂಡು ಬಾರಮ್ಮ ಅಂತ ಹೇಳಿದ್ರೆ, ಅಂದ್ರೆ ತ ಎಲ್ಲ ಕಾಯಿಪಲ್ಯ ತೆಗೆದು ಸೋಸಾಕತ್ತಿದ್ದೆ, ಸ್ವಲ್ಪ ತಲೆನೋವು ಅನ್ಸಾಕತ್ತಿದ್ದ. ಅಂದ್ರೆ ಹೊರಗಡೆ ಹೋಗಿ ಬಂದ ತಕ್ಷಣ ಸುಸ್ತು ಅನ್ನಿಸ್ತಾ ಇರ್ತೈತಲ್ರಿ, ಹಾಗಾಗಿ ಲೆಮನ್ ಟೀ ಮಾಡ್ಕೊಂಡು ಬಾರಮ್ಮ ಅಂತ ಹೇಳಿದ್ದೆ. ಅಂದ್ರೆ ಟೀ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಪುದೀನ ಹಾಕ್ಕೊಂಡು ಕುಡಿದ್ಬಿಟ್ರೆ ಫ್ರೆಶ್ ಅನ್ಸುತ್ತೆ. ಹಾಗಾಗಿ ಹಾಲು ಹಾಕಿ ಟೀ ಮಾಡ್ಕೊ ಕುಡಿಯೋಕ್ಕಿಂತ ಈ ರೀತಿ ಮಾಡ್ಕೊಂಡು ಕುಡಿದ್ಬಿಟ್ರೆ ಬೆಸ್ಟ್ ಆಗುತ್ತೆ. ಈಗಿದ್ರೆ ನಾನು ಎಲ್ಲ ಏನು ಕಾಯಿಪಲ್ಯ ತಂದಿದ್ದೆ ಅಲ್ರಿ, ಎಲ್ಲ ತೆಗೆದು ಸೋಸಿ ತೊಳೆದು ಇಟ್ಟಿದ್ದೀನಿ. ನಾ ಯಾವುದೇ ತರಕಾರಿ ತರಲಿ ಅದನ್ನೆಲ್ಲ ತೊಳೆದ್ಬಿಟ್ಟೆ ಇಡ್ತೀನಿ ರೀ. ಅಂದರೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಅಷ್ಟು ಬಿಟ್ಟು ಎಲ್ಲನೂ ತೊಳೆದ್ಬಿಟ್ಟು ಇಡ್ತೀನಿ. ಸ್ವಲ್ಪ ತಂದಿದ್ರಿ ಅಂದರೆ ಈ ಪಲ್ಯವಲ್ಲ ಆ ಪಲ್ಯವಲ್ಲ ಅಂತ ಅಲ್ಲ ತನು, ಅದಕ್ಕಾಗಿ ಬರೀ ಬೀನ್ಸು ಬಟ್ ಬದ್ನಿಕಾಯಿ ಬಟಾಟಿ ಅಷ್ಟೇ ತಂದಿದ್ದು. ಏನು ಪಲ್ಯ ಮಾಡ್ತೀನಿ ನೀನೇ ಮಾಡು, ಅದನ್ನ ಬೇಡ ಇದನ್ನ ಬೇಡ ಅಂತ ಅಂತ ನಾನು ಸ್ವಲ್ಪ ಕಾಯಿಪಲ್ಯ ತಂದಿದ್ದು. ತಂದು ತೊಳೆದು ಇಟ್ಕಿಂದ ಈಗ ಅರ್ಬಿ ತೊಳ್ಯಾಕಂತೀನಿ ನೋಡ್ರಿ. ಇದೊಂದು ಕೆಲಸ ಮುಗಿದ್ಬಿಟ್ರೆ ನೀವ ಅಂತ ಅನ್ಸುತ್ತೆ. ಅಡ್ಗೆ ಮಾಡ್ಲಿಕ್ಕೆ ಒಂದು ಒಪ್ಪತ್ತಿಗೆ ನಡೆದಿತ್ತ, ಆದರೆ ಅರ್ಬಿ ಇದ್ಬಿಟ್ರಂತೂ ಒಂದು ತಲೆ ಮೇಲೆ ಭಾರ ಹೊತ್ಕೊಂಡು ಕುಂತಂಗೆ ಆಗುತ್ತೆ. ಹಾಗಾಗಿ ಅರ್ಬಿ ಅಷ್ಟು ತೊಳೆದ್ಬಿಟ್ರಾಯ್ತು, ಕೆಲಸ ಕಂಪ್ಲೀಟ್ ಆಗುತ್ತೆ ಮತ್ತು ನಿವಾಂತನೂ ಅನ್ಸುತ್ತೆ ರೀ. ಹಾಗಾಗಿ ಈಗ ಹಂಗೆ ಕುಂತ್ಬಿಟ್ರೆ ಏನೈತಲ್ಲ, ಅರ್ಬಿ ತೊಳ್ಯಾಕೆ ಹೊಳ್ಳಿ ಮನ್ಸನ್ನೇ ಬರೋಂಗಿಲ್ಲ, ಆಮೇಲೆ ತೊಳೆಯೋಣ ಆಮೇಲೆ ತೊಳೆಯೋಣ ಅಂತ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕಾಗಿ ಅರ್ಬಿ ಅಷ್ಟು ತೊಳೆದು ಬಂದುಬಿಟ್ರಾಯ್ತಂತೆ ಫೈನಲಿ ಅರ್ಬಿ ಎಲ್ಲ ತೊಳೆದು ಹಾಕಿ ಬಂದೆ ನೋಡಿ. ಅರ್ಬಿ ತೊಳೆದು ಹಾಕಿ ಸ್ವಲ್ಪ ಹೊತ್ತು ಮೊಬೈಲ್ ನೋಡಿ ಮನ್ಕೊಂಡ್ಬಿಟ್ಟಿದ್ದೀನಿ. ತನಗಿದ್ರೆ ಹೊಸ ಆಗ್ಬಿಟ್ಟೈತ್ರಿ, ಹಾಗಾಗಿ ತಾನೇ ಅಡ್ಗೆ ಮಾಡ್ಕೊಳಕಂತಿದ್ಲು. ನಾನು ಕೇಳಿದ್ದೆ ಏನು ಮಾಡ್ಕೊಡ್ಲಮ್ಮ ಅಂತೇಳಿ, ಏನು ಬೇಡ ಅಂತ ಅಂದಿದ್ಲು. ಹಾಗಾಗಿ ಸುಮ್ಮನೆ ಮನ್ಕೊಂಡ್ಬಿಟ್ಟಿದ್ದೆ ರೀ. ಆಕಿಗೆ ಹಶು ಆಗೈತಿ, ಹಾಗಾಗಿ ರೆಡಿ ಮಾಡ್ಕೊಳಕತ್ತಿದ್ಲು. ಅಂದ್ರೆ ನಾವು ಏನು ಮಾಡ್ಕೊಡ್ಲಿ ಅಂತ ಕೇಳಿದಾಗ ಅದನ್ನ ಬೇಡ ಇದನ್ನ ಬೇಡ ಅಂತ ಅಂತಿರ್ತಾರೆ. ಆದರೆ ತಾವು ಮಾಡ್ಕೊಂಡು ತಿನ್ನೋದು ಎಷ್ಟು ಕಷ್ಟ ಅಂತ ಅದು ಮಾಡಿ ತಿಂದಾಗನೇ ಗೊತ್ತಾಗೋದು.
ಈಗಿದ್ರೆ ನಾನು ಸುಮ್ಮನೆ ಕುಂತಿದ್ದೆ, ಏನು ಮಾಡ್ತಾವೆ ಮಾಡಿಬಿಡ್ ಮಾಡಲಿ ಅಂತೇಳಿ ಎದ್ದು ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಸ್ವಲ್ಪ ಹಸಿ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿ ಹಾಕಿಬಿಟ್ಟು ಅಂದ್ರೆ ಮಸಾಲ ಚಪಾತಿ ಅಥವಾ ಮಸಾಲ ದೋಸೆ ಥರ ಮಾಡಾಕತ್ತಿದ್ಲು. ಟೇಸ್ಟ್ ಆಗ್ಯಾವಿಲ್ಲ ನೋಡ್ರಿ ಮಮ್ಮಿ ಅಂತೇಳಿ ನನಗೂ ಸ್ವಲ್ಪ ತಿನ್ಸಿದ್ಲು. ಅಂದ್ರೆ ಅದು ಸ್ವೀಟ್ ಚಟ್ನಿ ಹಚ್ಕೊಂಡ್ಬಿಟ್ಟು ತಿನ್ನಾಕತ್ತಿದ್ಲು. ಅಂದ್ರೆ ಮನೆಯೊಳಗೆ ಕೆಂಪು ಚಟ್ನಿ ಮತ್ತು ಹಿಂಡಿ ಎಲ್ಲ ಅದಾವ್ರಿ, ಆದ್ರೆ ಬರೀ ಸ್ವೀಟ್ ಚಟ್ನಿ ಹಚ್ಕೊಂಡ್ಬಿಟ್ಟು ತಿನ್ನಾಕತ್ತಿದ್ಲು. ಖಾರ ಒಲ್ ಮಮ್ಮಿ ಅಂತಂದ್ಲು. ಏನು ಇಷ್ಟವ ಅದನ್ನ ತಿನ್ನಂತೇಳಿ ನಾನು ಸುಮ್ಮನೆ ಆದೆ ರೀ. ಈಗ ನಾಯಿಗೂ ಇದನ್ನ ಹಾಕಿದೆ ಒಂದು, ಆದ್ರೆ ಇದು ಏನೈತಲ್ರಿ ಕೆಂಪಂದು, ಅದಕ್ಕೆ ಕರೀದಕ್ಕೆ ತಿನ್ನೇ ಗುಡ್ಸಂಗಿಲ್ಲ, ಎಲ್ಲ ತಾನೇ ಕಸ್ಕೊಂಡು ತಿಂದ್ಬಿಡುತ್ತೆ. ಭಾಳ ಜಾಬದಿ ಐತಿ, ಅದಕ್ಕೆ ಅದಕ್ಕೆ ಸ್ವಲ್ಪ ಹೊಡೆದ್ಬಿಟ್ಟು ಅದನ್ನ ತಿಲ್ಬಿಡು ಅಂತೇಳಿ ಹೇಳಾಕತ್ತಿದ್ದೆ. ಆದರೂ ಕೇಳಂಗಿಲ್ಲ ರೀ, ನಾವು ಏನೇ ಹಾಕಿ ಬಂದ್ಬಿಟ್ರು ಅದಕ್ಕೆ ತಿನ್ನೋನೇ ಗುಡ್ಸಂಗಿಲ್ಲ, ಜಗಳ ತೆಗೆದ್ಬಿಟ್ಟು ಎಲ್ಲ ತಾನೇ ತಿಂದ್ಬಿಡುತ್ತೆ. ಈಗಿದ್ರೆ ಟೈಮ್ ಆರು ಗಂಟೆ ಆಗಿತ್ತು ನೋಡ್ರಿ. ನಾನು ಕಸ ಗುಡಿಸಿ ಮುಖ ತಕ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಪಾನಿಪುರಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ. ಅಂದ್ರೆ ಮಧ್ಯಾಹ್ನ ಏನೈತಲ್ರಿ ಗ್ರೀನ್ ಚಟ್ನಿ ರೆಡಿ ಮಾಡಾಕತ್ತಿದ್ದೆ. ಅವಾಗನ ಅಂದ್ರೆ ಮೂರು ಗಂಟೆ ಆಗಿತ್ತು ಟೈಮ್. ಅವಾಗನ ಅದು ಪಾನಿ ರೆಡಿ ಮಾಡಿ ಇಟ್ಟಿದ್ದೀರಿ. ಅದ ಜಾರೊಳಗನ ಮತ್ತಷ್ಟು ಪುದೀನ ಮತ್ತು ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಪಾನಿ ರೆಡಿ ಮಾಡಿ ಇಟ್ಟಿದ್ದೆ. ಅವಾಗನ ಕಡ್ಲಿಕಾಳು ನೆನೆಸಿಟ್ಟಿದ್ದೀರಿ. ಅಂದ್ರೆ ಬಿಸಿ ನೀರೊಳಗೆ ಹಾಕಿ ಒಂದೂವರೆ ತಾಸು ಇಟ್ಬಿಟ್ರೆ ಆಯಿತು, ಕಡ್ಲಿಕಾಳು ನೆಂದು ಬಿಡ್ತಾವ್ರಿ. ಹಾಗಾಗಿ ದೀಪ ಹಚ್ಚೋಕ್ಕಿಂತ ಮುಂಚೆನೇ ಫಸ್ಟಿಗೆ ಕಡ್ಲಿಕಾಳು ಮತ್ತು ಒಂದು ಬಟಾಟೆ ಹಾಕಿ ಕುದಿಸಿಟ್ಟು ಕುದ್ಸಾಕಿ ಇಟ್ಟಿದ್ದೆ ರೀ. ಇವಾಗ ದೀಪ ಎಲ್ಲ ಹಚ್ಬಿಟ್ಟು ಅದನ್ನೂ ಬೆಂದಿತ್ತ, ಅದನ್ನ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಏನಾದರೂ ತಿನ್ನಬೇಕು ಏನಾದರೂ ತಿನ್ಬೇಕಂತ ಅನ್ಸಾಕತ್ತಿತ್ತು. ಹಾಗಾಗಿ ಮನೆಯೊಳಗೆ ಪುರಿ ಇದ್ದು ಅದನ್ನೇ ರೆಡಿ ಮಾಡ್ಕೊಂಡ್ರೆ ಆಯ್ತಂತೆ ರೆಡಿ ಮಾಡಾಕಂತೀನಿ ನೋಡ್ರಿ. ಡೀಪ್ ಫ್ರೈ ಮಾಡಿದ್ದು ಆ್ಯಕ್ಚುಲಿ ತಿನ್ನಬಾರ್ದು, ಆದ್ರೆ ಪಾನಿಪುರಿಗೇನು ಜಾಸ್ತಿ ಎಣ್ಣೆ ಎಲ್ಲ ಹೀರ್ಕೊಳಂಗಿಲ್ಲ ರೀ. ಅಂದ್ರೆ ನಾವು ಪಲ್ಯಕ್ಕೆ ಎಷ್ಟು ಎಣ್ಣೆ ಹಾಕ್ತಿಲ್ಲ ಅಷ್ಟೇ ಎಣ್ಣೆ ಬೇಕಾಗುತ್ತೆ. ಹಾಗಾಗಿ ಅದನ್ನೇ ರೆಡಿ ಮಾಡ್ಕೊಂಡು ತಿಂದ್ರೆ ಆಯ್ತಂತ ರೆಡಿ ಮಾಡಾಕಂತೀನಿ ನೋಡ್ರಿ. ಅಂದರೆ ಅದು ಗ್ರೀನ್ ಚಟ್ನಿ ಮಾಡೋ ಮುಂದಾಗನ ಪಾನಿನೂ ರೆಡಿ ಮಾಡಿ ಇಟ್ಟಿದ್ದೆ. ಇನ್ನೇನು ಜಾಸ್ತಿ ಕೆಲಸ ಇದ್ದಿದ್ದಿಲ್ಲ, ಬರೀ ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡಿಬಿಟ್ಟು ಅದಕ್ಕೆ ಪಲ್ಯನ ರೆಡಿ ಮಾಡಿಟ್ಟು ಆಮೇಲೆ ಪುರಿ ಅಷ್ಟೇ ಫ್ರೈ ಮಾಡ್ರಾಯಿತು. ನಾನು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಜಾಸ್ತಿ ಇದ್ದಾಗ ಈ ರೀತಿ ಗ್ರೀನ್ ಚಟ್ನಿ ರೆಡಿ ಮಾಡಿ ಇಟ್ಟಿರ್ತೀನಿ ರೀ. ಬೇಕಂದಾಗ ಯೂಸ್ ಮಾಡಕ್ಕೆ ಬರುತ್ತೆ. ಅಂದ್ರೆ ಪುದೀನ ಹಾಗೆ ಇಟ್ಬಿಟ್ರೆ ಏನೈತಲ್ಲ ಜಲ್ದಿ ಹಾಳಾಗ್ಬಿಡುತ್ತೆ, ಒಂದು ನಾಲ್ಕೈದು ದಿವಸ ಒಳಗಡೆ ಅದು ಕಪ್ಪಾಗಕ್ಕೆ ಸ್ಟಾರ್ಟ್ ಆಗೋತ್ರಿ. ಹಾಗಾಗಿ ಈ ರೀತಿ ನಾವು ಗ್ರೀನ್ ಚಟ್ನಿ ಮಾಡಿ ಇಟ್ಟಾಗ ಏನೈತಲ್ಲ ಒಂದು ಹತ್ತು ಹದಿನೈದು ದಿವ್ಸ ತನಕ ಆರಾಮ್ಸರಿ ಇಟ್ಕೋಬೋದು, ಹಾಳಾಗಂಗಿಲ್ಲ ರೀ. ಅದಕ್ಕಾಗಿ ಪುದೀನ ಜಾಸ್ತಿ ಇತ್ತಂತೇಳಿ ಗ್ರೀನ್ ಚಟ್ನಿನೂ ಮಾಡಿ ಇಟ್ಟಿದ್ದೆ. ಈಗ ಇದ್ರದ್ದು ಪಾನಿ ಏನು ರೆಡಿ ಮಾಡಿದ್ದೆ ಅಲ್ರಿ, ಅದಕ್ಕೂ ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡಿದ್ದು ಹಾಕಿಬಿಟ್ಟು ಅದನ್ನೂ ರೆಡಿ ಮಾಡಿಟ್ಟು ಆಮೇಲೆ ಅದು ಏನಂತಾರೆ ಫಿಲ್ಲಿಂಗ್ ರೆಡಿ ಮಾಡ್ಕೋಬೇಕಲ್ರಿ. ಅಂದ್ರೆ ಬಟಾಟಿ ಮತ್ತು ಕಡ್ಲಿಕಾಳು ಏನು ಕುದಿಸಿಟ್ಟಿದ್ಯಲ್ಲ ಅದಕ್ಕೆ ಸ್ವಲ್ಪ ಕಟ್ ಮಾಡಿದ ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಆಮ್ಚೂರು ಪುಡಿ, ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ ಮತ್ತು ಬ್ಲ್ಯಾಕ್ ಸಾಲ್ಟು, ಅರಶಿನ ಪುಡಿ ಎಲ್ಲ ಮಸಾಲೆಗಳನ್ನು ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಅದೂ ಪಲ್ಯ ರೆಡಿ ಆಗುತ್ತೆ ರೀ. ಅಂದರೆ ಸಿಂಪಲ್ಲಾಗೆ ರೆಡಿ ಮಾಡಿದ್ದು.
ಮತ್ತು ಸ್ವೀಟ್ ಚಟ್ನಿ ಆಲ್ರೆಡಿ ರೆಡಿ ಮಾಡಿದ್ದಿತ್ತು ರೀ, ಹಾಗಾಗಿ ಅದನ್ನೇನು ರೆಡಿ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಪುರಿ ಅಷ್ಟು ಫ್ರೈ ಮಾಡಿಬಿಟ್ರೆ ಆಯಿತು, ಪಾನಿಪುರಿ ರೆಡಿ ಆಗ್ಬಿಡುತ್ತೆ ನೋಡ್ರಿ. ಬಾಯೆಲ್ಲ ಸ್ವಲ್ಪ ಕಹಿ ಆದಾಗ ಈ ರೀತಿ ಮಾಡ್ಕೊಂಡು ತಿಂದರೆ ಫ್ರೆಶ್ ಅನಿಸುತ್ತೆ ಬಾಯಿಗೂ ಅಂತೇಳಿ ರೆಡಿ ಮಾಡ್ಕೊಳಕತ್ತಿದ್ದು. ಹಾಗಾದ್ರೆ ಒಂದು ದೊಡ್ಡ ಸೌಟು ಅಷ್ಟೇ ಎಣ್ಣೆ ಹಾಕಿದ್ದು. ಒಂದು ಬುಟ್ಟಿ ಪಾನಿಪುರಿ ಫ್ರೈ ಮಾಡಿಬಿಟ್ಟು ಇನ್ನೂ ಎಣ್ಣೆ ಮಿಕ್ಕುತ್ರಿ. ಯಾಕಂದರೆ ಜಾಸ್ತಿ ಎಣ್ಣೆ ಹೀರ್ಕೊಳಂಗಿಲ್ಲ. ಅಂದ್ರೆ ನಮ್ಮ ಮನ್ಯಾಗ ಪುರಿ ರೆಡಿ ಮಾಡಿದಾಗ ಏನೈತಿಲ್ಲ ಜಾಸ್ತಿ ಎಣ್ಣೆ ಹೀರ್ಕೊಂತಾವ. ಆದ್ರೆ ಇವು ಹೊರಗಡೆಯಿಂದ ತಂದಿದ್ದ ಪುರಿ ಜಾಸ್ತಿ ಎಣ್ಣೆ ಹೀರ್ಕೊಳಂಗಿಲ್ಲ ರೀ. ಒಂದು ಕೆ ಜಿ ತಂದಿಟ್ಬಿಟ್ರೆ ಜಾಸ್ತಿ ಸಲ ಆಗ್ತಾವ, ಒಂದು ಏಳೆಂಟು ಸಲ ಆಗ್ತಾವ್ರಿ. ಹಾಗಾಗಿ ಒಂದು ಕೆ ಜಿಗೆ ಹಂಡ್ರೆಡ್ ರುಪೀಸ್ ಐತಿ ಅಂದ್ರೆ ನೂರು ರೂಪಾಯಿ ಕೊಟ್ರೆ ಒಂದು ಕೆ ಜಿ ಬರ್ತಾವೆ. ಒಂದು ಕೆ ಜಿ ತಂದು ಇಟ್ಬಿಟ್ರಂತೂ ಯಾವಾಗ ಬೇಕಂದಾಗ ಪಟ್ಟಂತ ರೆಡಿ ಮಾಡ್ಕೋದು. ಆದ್ರೆ ಪುರಿ ಮನ್ಯಾಗ ಮಾಡ್ಬೇಕಂದ್ರೆ ಜಾಸ್ತಿ ಟೈಮ್ನು ಹಿಡಿಯುತ್ತೆ, ಕಷ್ಟನೂ ಅನ್ಸುತ್ತೆ. ಹಾಗಾಗಿ ಈ ರೀತಿ ಇದ್ಬಿಟ್ರೆ ಪಟ್ಟಂತ ರೆಡಿ ಮಾಡಿಕೊಂಡು ತಿಂದ್ಬಿಡ್ಬೋದು. ತನನೇ ಜಾಸ್ತಿ ರೆಡಿ ಮಾಡ್ತಾರೆ. ಇವತ್ತು ನಾನು ರೆಡಿ ಮಾಡಿದ್ದು. ಈಗ ಮಸ್ತಾಗಿ ಪಾನಿಪುರಿನೂ ರೆಡಿ ಆಗ್ಯಾವ ನೋಡ್ರಿ. ಆ್ಯಕ್ಚುಲಿ ನಾವು ಆರೂವರೆಗೆ ರೆಡಿ ಮಾಡಿ ಇಟ್ಟಿದ್ದು. ನಮ್ಮ ಮನೆಯವರು ಬರ್ತಾರಂತೇಳಿ ಏಳುವರೆ ತನಕ ಕಾಯ್ದೀವಿ. ಅಂದ್ರೆ ತಿನ್ನೋಣಮ್ಮ ಅಂತ ಅಂದ್ಕೂಡಲೇ ಇಲ್ಲ ಮಮ್ಮಿ ಪಪ್ಪ ಬರಲಿ ಅವಾಗನ ತಿನ್ನೋಣ ಅಂತ ಹೇಳಿದ್ಲು. ಏಳುವರೆ ತನಕ ವೇಟ್ ಮಾಡಿಬಿಟ್ಟು ಇನ್ನೂ ಬರಲಿಲ್ಲ. ಹಾಗಾಗಿ ತಿನ್ನೋಣ ಮಮ್ಮಿ ಇನ್ನೂ ಪಪ್ಪ ಬರೋದು ಲೇಟ್ ಆಗುತ್ತೆ ಅಂತೇಳಿ ತಿನ್ನೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು. ಹಂಗೆ ಅಲ್ರಿ, ಪಾನಿಪುರಿ ಯಾರಿಗೆ ಇಷ್ಟ ಇಲ್ಲ ಅಂತಿಲ್ಲ, ಎಲ್ಲರಿಗೂ ಇಷ್ಟ ಆಗ್ತಾವೆ. ಸಣ್ಣ ಮಕ್ಳು ಹಿಡ್ಕೊಂಡು ದೊಡ್ಡವ್ರಿಗೂ ಪಾನಿಪುರಿ ಅಂದರೆ ಇಷ್ಟ ನೋಡ್ರಿ. ಪಾನಿಪುರಿ ನೋಡ್ತಾ ಇದ್ರೇ ಬಾಯಿ ಒಳಗೆ ನೀರು ಬಿಡಾಕ ಸ್ಟಾರ್ಟ್ ಆಗ್ತಾವು. ಈಗ ತನ್ನ ಪ್ಲೇಟ್ ಹಚ್ಕೊಂಡ್ಬಿಟ್ಟು ತಿನ್ನಾಕ ಸ್ಟಾರ್ಟ್ ಮಾಡಿದ್ಲು. ಅಂದರೆ ನಾವು ಮನೆಯೊಳಗೆ ಮಾಡಿಬಿಟ್ರೆ ಹೊಟ್ಟೆ ತುಂಬ ತಿನ್ಬೋದ್ರಿ. ಇದನ್ನೇ ಊಟ ಅಂದರೆ ನಾವು ಮತ್ತೆ ಊಟ ಮಾಡಕ್ಕೆ ಹೋಗಂಗಿಲ್ಲ. ಏನಕ್ಕ ಎಷ್ಟು ತಿಂತೀರಂತ ಅನ್ನಕ್ಕೆ ಹೋಗ್ಬೇಡ್ರಿ. ಇದನ್ನೇ ನಾವು ಊಟದ ಥರ ತಿಂದ್ಬಿಟ್ಟು ಮನ್ಕೊಂಬಿಡೋದು. ನಾವಂತೂ ಈ ರೀತಿ ಮಾಡ್ತೀವಿ, ನೀವು ಹಂಗೆ ಮಾಡ್ತೀರ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈಗ ಮಸ್ತಾಗೆ ಪಾನಿಪುರಿ ತಿನ್ನಾಕಂತೀವಿ ನೋಡ್ರಿ. ನಮ್ಮ ಮನೆಯವ್ರಂತೂ ಲೇಟ್ ಮಾಡಿ ಬರಂಕ ಅಂತರು ಫೋನ್ ಹಚ್ಚರು ರಿಸೀವ್ ಮಾಡಿಲ್ಲ. ಹಾಗಾಗಿ ನಾನು ತಾನು ಪಾನಿಪುರಿ ತಿನ್ನಾಕತ್ತಿದ್ವಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ.